ಅಮ್ಮ, ನೀನು ಖರ್ಚಾಡೋದು ಬಿಟ್ಬಿಟ್ಟು ಅರ್ಚಾಡೋದು ಬಿಟ್ಬಿಟ್ಟು ನಾನು ಹೇಳೋದು ನೋಸಿ ಸಮಾಧಾನವಾಗಿ ಕೇಳಿಸ್ಕ. ನೋಡು, ನೀನು ಅರ್ಚಾಡ್ಬೇಡ. ನನಗೆ ಗೊತ್ತು ನೀನು ನನ್ನ ಭಾಳ ಇಷ್ಟಪಡ್ತೀಯಾ. ಈಗ ನನಗೆಲ್ಲ ಆಸ್ತಿ ಸಿಗಕ್ಕಿಲ್ಲ, ಆಸ್ತಿಗೆಲ್ಲ ಮೋಸ ಆಯ್ತದೆ ಅಂತ ಹೇಳ್ಬಿಟ್ಟು ನೀನು ಹಿಂಗೆಲ್ಲ ಕಿರ್ಚಾಡ್ತಿದೀಯ ಅರ್ಚಾಡ್ತಿದೀಯ ಅಂತ ನಂಗೆ ಭಾಳ ಸಂದಾಗ ಗೊತ್ತು. ನೋಡು, ನಾನು ಹೇಳೋದನ್ನ ಕೇಳಿಸ್ಕ. ಸುಮ್ಮನೆ ಕೈಯ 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 ಅಂತ ಅನ್ಬೇಡ. ಏನು ಅಂತ ಹೇಳಿದ್ರೆ, ಇವಾಗ ಅವಳಲ್ಲ ನಮ್ಮ ಮನ್ಯಾಗ ಅವಳಲ್ಲ, ನನ್ನ ಆದ್ನಿ ಅಂತ ಹೇಳ್ಕೊಂಬಿಟ್ಟು ಬಂದವಳಲ್ಲಮ್ಮ, ಅವಳು ನನ್ನ ಆದ್ನಿ ನೆನೆಯ ಅಲ್ಲ. ಅವಳು ಹೆಂಗೋ ಮಾಡ್ಬಿಟ್ಟು ಪಿಲಾನ್ ಮಾಡ್ಕೊಂಡು ಇಲ್ಲಿಗೆ ಬಂದವಳೆ. ಅದು ಹೆಂಗೆ ಬಂದವಳೆ ಅಂತ ಗೊತ್ತಿಲ್ಲ. ನಮ್ಮ ಅತ್ತೆಗೆ, ನಮ್ಮ ಮಾವಂಗೆ, ನನಗೆಲ್ಲ ಮೋಸ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದವಳೆ. ಅದನ್ನು ನಾನು ಕಂಡು ಹಿಡ್ದಿದ್ದೀನಿ. ಈಗ ಅವಳ ನಿಜ ರೂಪನ ಬಯಲು ಮಾಡಬೇಕು ಅಷ್ಟೇ. ನೀನೇನು ಯೋಚನೆ ಮಾಡಬೇಡ. ಅವಳನ್ನ ಹೆಂಗನ ಮಾಡಿ ಮನೆಯಿಂದ ನಾನು ಈಚೆ ಕಡೆಗೆ ತಳ್ತೀನಿ. ನೀನು ಒಸಿ ಸಮಾಧಾನವಾಗಿರ್ಬೇಕು, ನೀನು ಕಿರ್ಚಾಡಬಾರ್ದು. ನೀನು ಏನು ಹೇಳ್ತಿದೀಗ? ನಿಜವಾಗೂನುವೆ ನಿನಗೆ ಗೊತ್ತಾ? ನಿಜವಾಗೂನುವೆ ಹಾಂ, ಅವಳು ನಾದ್ನಿ ಅಲ್ವಾ? ಅಮ್ಮ, ಎಲ್ಲ ತಿಳ್ಕೊಂಡೆ ನೀನೇ ಮಾತಾಡ್ತಾ ಇದ್ದೀನಿ. ನನಗೇನು ತಲೆ ಕೆಟ್ಟೈತೆ ಸುಮ್ಮ ಸುಮ್ಮನೆ ಮಾತಾಡೋಕ್ಕೆ? ಎಲ್ಲ ತಿಳ್ಕೊಂಡಿವ್ಲಿ. ನೋಡು, ಅವಳು ನಮ್ಮ ಮನೆನಾಗೆ ಮಗಳಲ್ಲ, ಮಗಳಂತೂ ಅಲ್ಲ. ನಮ್ಮ ಅತ್ತೆನ ಸುಮ್ಮನೆ ನಂಬಿಸ್ಬಿಟ್ಟವಳೆ. ಈಗ ನನಗೆ ಗೊತ್ತು ನಮ್ಮ ಅತ್ತೆನ ಹೆಂಗೆ ನಾನು ಇದು ಮಾಡಿಬಿಟ್ಟು ಯಾಮರ್ಸ್ಬಿಟ್ಟು ನಮ್ಮ ಅಮ್ಮ ನಮ್ಮ ಅತ್ತೆನ ಹೆಂಗೆ ಯಾಮರ್ಸ್ಬೋದು ಅಂತ ಅವಳಿಗೆ ಸಂದಾಗ ಗೊತ್ತು. ಅವಳು ಯಾಮರಿಸ್ತಾವಳೆ. ನಾನೇನು ಗೊತ್ತಾ, ಅವಳಿಗೆ ಎಲ್ಲ ವಿಷಯನೂ ಹೆಂಗೆ ಗೊತ್ತೈತೆ, ಹೆಂಗೆ ಗೊತ್ತಾಯ್ತು ಅನ್ನೋದೇನೇ ನಾನು ಚಿಂತೆ ಆಗೈತೆ. ಅದನ್ನೇ ತಿಳ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಒದ್ದಾಡ್ತಾ ಇವ್ನಿ. ಅಮ್ಮ, ನೀನು ಸ್ಯಾನೆ ತಲೆ ಕೆಡ್ಸ್ಕೊಂಡು ಕುಂತ್ಕೊಬೇಡ. ನಾನು ಇದರಿಂದ ನೋಡ್ಕೊತೀನಿ ಎಲ್ಲನೂ. ನನಗೇನು ಮಾಡೋಕ್ಕೇನು ಕ್ಯಾಮೆ ಇಲ್ವಾ ನನಗೆ? ಹಾಂ, ನೋಡು, ನೀನು ನನ್ನ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಟ್ಟು ಆರಾಮಾಗಿ ಮನೆಗೆ ಹೋಗು. ನನಗೆ ಕಂಡಿಡಿಯೋದೆಲ್ಲನೂ ನನಗೆ ಗೊತ್ತು, ಕಂಡಿಡಿತೀನಿ. ಅವಳಿಗೆ ಮನೆಯಳಿಗೆ ಯಾರೋ ಸಹಾಯ ಮಾಡ್ತಾವ್ರ ಕಣಮ್ಮ. ಯಾರು ಸಹಾಯ ಮಾಡ್ತಾವ್ರೆ ಅಂತ ನನಗೆ ಗೊತ್ತಾಗಿ ನಮ್ಮ ಅತ್ತೆ ತಗೆ ಸರಿಯಾಗಿ ಪೆಂಡು ಎತ್ತಿಸ್ತೀನಿ. ನೀನು ಸುಮ್ಮನೆ ಇರು. ಅಲ್ಲ ಮಗಳು, ಇವರೆಲ್ಲ ಸೇರ್ಕೊಂಡು ನೀನು ಮೋಸ ಗೀಸ ಮಾಡ್ಬಿಡ್ತಾರ ಅಂತ ಹೇಳ್ಬಿಟ್ಟು ಬಾಯ್ ಆಯ್ತಾಯ್ತು ನನಗೆ. ನಿಮ್ಮ ಅತ್ತೆಗೆ ಮಗಳ ಮೇಲೆ ಲವ್ ಸ್ಯಾನೆ, ಮಗ ಹೆಂಗೋ 420 ಅಂತ ಗೊತ್ತಲ್ವಾ? ಇನ್ನು ಇವ್ರನ್ನ ಕಟ್ಕೊಂಡು ನೀನು ಏನಾಗಬೇಕು ಅಂತ ಹೇಳ್ಬಿಟ್ಟು, ಹಾಂ, ಏನಾರ ಮಾಡ್ಬಿಟ್ರೆ ಅಂತ ಹೇಳ್ಬಿಟ್ಟು ನಿನಗೆ ಆಸ್ತಿ ಪಾಸ್ತಿ ಸಿಗದಿದ್ದಂಗೆ ನೋಡು, ಬೀದಿನ ಕೈ ಬಿಟ್ಬಿಟ್ರೆ ಏನು ಮಾಡೋದು ಅನ್ನೋದೇನು ನಾನು ಭಯ ಕಾಡಿಸ್ತಿರೋದು. ನೋಡು, ಅದೆಲ್ಲ ಸರಿ ನಿನಿಯ, ನನ್ನ ಮಾತು ಕೇಳು. ನಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ಯಾವುದಕ್ಕೂ ಹುಷಾರಾಗೆ ಇರು. ಆಸ್ತಿ ಎಲ್ಲ ನಿನ್ನ ಹೆಸ್ರು ಬರ್ಸ್ಕೊಳ್ಳೋದಕ್ಕೆ ಯೋಚನೆ ಮಾಡು, ಇಲ್ಲ ನಿನ್ನ ಗಂಡನ ಹೆಸ್ರಿಗೆ ಬರಬೇಕು, ಹಂಗೆ ಮಾಡ್ಕ. ಆವಾಗ ಏನೇನು ನಂಗೆ ನೆಮ್ಮದಿ ಸಿಗೋದು. ಇಲ್ಲಾಂದರೆ ನೀನು ನಂತರ ಬಂಡ್ಬಾಳ್ ಬಾಳ್ಬೇಕಾಯ್ತದೆ. ಯಾರು ನಿನ್ಗೆ ಹೋಗು ತುಪ್ಪ ಹಾಕಕ್ಕಿಲ್ಲ, 10 ರೂಪಾಯಿ ಕೊಡಕ್ಕಿಲ್ಲ. ಯಾರು ಬಂಡ್ಬಾಳ್ ಬಾಳ್ಕೊಂಡು ಬಾಯ್ ಬಡ್ಕೊಂಡು ಇದು ಮಾಡ್ಕೋಬೇಕಾಯ್ತದೆ. ಸರಿ ಕಣಮ್ಮ, ಆಯಿತು. ನೀನು ಹೇಳ್ದಂಗೆ ಆಯಿತು ಬಿಡು. ನೀನು ಸಮಾಧಾನಕ್ಕೆ ನನ್ನ ಗಂಡನ ಹೆಸ್ರಿಗೆ ಆಸ್ತಿ ಮಾಡಿಸ್ಕೋಬೇಕು ತಾನೇ. ನಮ್ಮ ಅತ್ತೆ ನಾನು ಏನು ಹೇಳಿದ್ರು ಕೇಳ್ತದೆ. ನಮ್ಮ ಅತ್ತೆ ಇಲ್ಲ ಅಂತ ಅನ್ನಕ್ಕಿಲ್ಲ. ಇಂಥದ್ದು ಬೇಕು, ಹಿಂಗೆ ಮಾಡಬೇಕು ಅಂತಂದರೆ ಇಲ್ಲ ಅಂತ ಅನ್ನಕ್ಕಿಲ್ಲ. ಎಲ್ಲ ಸರಿ ಆಯಿತು ಅಂತ ಮಾಡೇ ಮಾಡ್ತದೆ, ಸರಿನಾ? ಈಗ ನೀನು ನಮ್ಮ ಅತ್ತೆ ಬಗ್ಗೆ ನನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಬಿಡು. ನೀನು ಈ ಕೂಗಾಡ್ಕೊಂಡಿದ್ರೆ ನಮ್ಮ ಅತ್ತೆನೂ ಬೇಜಾರು ಮಾಡ್ಕೊತದೆ. ಈಗ ನಮ್ಮ ಅತ್ತೆ ನನ್ನ ಮೇಲೆ ನಂಬಿಕೆ ಸ್ಯಾನೆ ಇಕ್ಕೈತೆ, ಆ ನಂಬಿಕೆನ ಉಳಿಸ್ಕೋಬೇಕು. ನೀನು ದಯವಿಟ್ಟು ಮನೆಗೆ ಹೊಂಟೋಗ್ಬಿಡು, ಸರಿನಾ? ಯಾಕೋ ನಿಮ್ಮ ಮಾವ ನಿನ್ನ ನಾದ್ನಿಬ್ರು ಈ ಕಡೆನೇ ಬರ್ತಾವ್ರೆ ನೋಡು.
ಏನಕ್ಕೆ ಏನೋ ಮಾತಾಡಬೇಕು ಏನೋ ಮಾತಾಡಬೇಕು ಅಂತ ಇಲ್ಲೂ ಕರ್ಕೊಂಬಿಡ್ ಬಂದಲ್ಲ, ಏನಾಯ್ತು?
ನೋಡಿ, ಅವಳು ಯಾವಳೋ ನಿಮ್ಮ ಸೊಸೆ ಮನೆಯಳಿ ಅವಳಲ್ಲ, ಅವ್ರಮ್ಮ ಮನೆಗೆ ಬಂದ್ಬಿಟ್ಟು ನನ್ನ ಹೆಂಗಂದ್ರೆ ಹಂಗೆ ಬೈದಾಡ್ಬಿಟ್ಲು ನನ್ನ. ನೀನು ಈ ಮನೆ ಮಗಳೇ ಅಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೆಂಗಂದ್ರೆ ಹಂಗೆ ನೀ ಕೂಗಾಡ್ಬಿಟ್ಲು. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನನಗೆ ಯಾಕೋ ಅನ್ನಿಸ್ತೈತೆ ನಾನು ನಿಮ್ಮ ಮಗಳಲ್ಲ ಅಂತ ಹೇಳ್ಬಿಟ್ಟು ಆದಷ್ಟು ಬೇಗ ನಿಮ್ಮ ಸೊಸೆ ಎಲ್ಲರೂ ಸೇರ್ಕೊಂಡು ಕಂಡಿಡ್ದು ಬಿಡ್ತಾರೆ ಅಂತ ಅನ್ನಿಸ್ತೈತೆ.
ಲೇ, ಇದೇನೇ ನಿಮ್ಮ ಮಾಮಂಗೆಲ್ಲ ವಿಷಯನೂ ಗೊತ್ತಾ? ಅಮ್ಮ, ನಿಧಾನಕ್ಕೆ ಮಾತಾಡು, ನಾವಿರೋದು ಗೊತ್ತಿಲ್ಲ ಅವ್ರಿಗೆ.
ನೋಡು, ಅವಮ್ಮ ಇವತ್ತಿಂದ ಅಲ್ಲ ಆವತ್ತಿಂದನೂ ಬಂದು ಲಬ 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 ಅಂತ ಬಾಯ್ ಬಡ್ಕೊಂಡು ಹೋಯ್ತಾಳೆ. ಮಗಳ ಮೇಲೆ ಎಲ್ಲ ಉಸಿಯಾನೆ ಅಲ್ವಾ, ಅದಕ್ಕೆ ಹಿಂಗೇನೆ ಲಬ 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 ಅಂತ ಬಾಯ್ ಬಡ್ಕೊಂಡು ಹೋಗೋದು. ನೋಡು, ನೀನೇನು ಚಿಂತೆ ಮಾಡಬೇಡ. ಹ್ಞೂ, ಏನು ಗೊತ್ತಾ, ನನ್ನ ಸೊಸೆ ಇರೋ ಗಂಟ ಏನು ಹಾಕಿಲ್ಲ. ನನ್ನ ಸೊಸೆ ನೆಟ್ಟು ಸುಮ್ಕೆನಿಯ ಸಮಾಧಾನ ಮಾಡಿ ಕಳಿಸ್ತಾಳೆ. ನೋಡು, ನೀನು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ. ಮುಂದಿನ ತಿಂಗಳು ನೀನು ಎಲ್ಲ ವ್ಯವಸ್ಥೆನೂ ಮಾಡ್ಬಿಡ್ತೀನಿ ನಾನು. ನೋಡು, ಹೆಂಗೋ ಇವಾಗ ರಾತ್ರಿ ನಿಮ್ಮ ಅಮ್ಮನ ಅಂತ ಹೇಳ್ತಾ ಇದ್ಲು, ಹ್ಞೂ ರೀ ಮದುವೆ ಮಾಡ್ಬಿಟ್ಟು ಕಳಿಸ್ಬಿಡ್ಬೇಕು, ಅವಳಿಗೂ ಏನೇನು ಕೊಡೋದೈತೋ ಎಲ್ಲನೂ ಕೊಟ್ಬಿಡ್ಬೇಕು, ಏನು ಇರ್ಸ್ಕೋಬಾರ್ದು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇಷ್ಟುದ್ದ ಎಲ್ಲನೂ ಹೇಳ್ತಾ ಇದ್ಲು. ನಾನು ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಅನ್ಕೋತಾ ಇದ್ದೆ, ಕೊಟ್ಬಿಡ್ಬೇಕು ಎಲ್ಲ ಮಾಡ್ಬಿಡ್ಬೇಕು ಅಂತ ಹೇಳ್ಬಿಟ್ಟು. ನೋಡು, ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನನಗೆ ಗೊತ್ತು ನೀನೇ ನನ್ನ ಮಗಳಲ್ಲ ಅಂತ ಹೇಳ್ಬಿಟ್ಟು. ಆದರೆ ಅಂದರೆ ನನ್ನ ಮಗಳಿದ್ದಂಗೆ ನೀ ಮಗಳೇನೇ ಅನ್ಕ. ಆದರೆ ಈ ನನ್ನ ಹೆಂಡ್ತಿಗೇನಾರ ಎಲ್ಲ ವಿಷಯ ಗೊತ್ತಾಯಿತು ಅಂತಂದರೆ ನನ್ನ ನೀನು ಬೀದಿಗೆ ತಂದುಬಿಡ್ತಾಳೆ. ಅದಕ್ಕೆ ನೀ ನೋಡು, ನಿಮ್ಮ ಅಮ್ಮಂಗೆ ನಾನು ಅಲ್ಲಿ ಮಾತು ಕೊಟ್ಟಿದ್ದೀನಿ, ನಿನ್ನ ಸಂದಕ್ಕೆ ನೋಡ್ಕೊತೀನಿ ಇಲ್ಲಿ ಅಂತ. ಅದಕ್ಕೆ ನಾನು ನೋಡ್ಕೊತಾ ಇದೀನಿ. ನೀನು ನನ್ನ ಸೊಸೆ ತಂಟೆಗೆ ಶಾನೆ ಹೋಗ್ಬೇಡ. ಏನಿದ್ರು ಜಯಮ್ಮ, ನನ್ನ ಹೆಂಡತಿ ಜೊತೆಗೆ ಸಂದಕ್ಕಿರು. ಅವಳ ಜೊತೆಗೆ ಸಂದಕ್ಕಿದ್ದಷ್ಟು ನಿನಗೆ ಒಳ್ಳೇದು.
ಅಮ್ಮ, ಏನಮ್ಮ ಇದು? ಏನೋ ಪಿಲನ್ ಮಾಡ್ತೈತೆ. ಇದಕ್ಕೆಲ್ಲ ದೊಡ್ಡ ವಿಲನ್ ನಮ್ಮ ಮಾವನೇ ಕಣಮ್ಮ. ನಮ್ಮ ಮಾವಂಗೆಲ್ಲ ವಿಷಯನೂ ಗೊತ್ತು, ಇವಳು ಮಗಳಲ್ಲ ಅಂತನೂ ಗೊತ್ತು. ಯಾರನ್ನೋ ಅಮ್ಮ ಅಂತ ಹೇಳ್ತಾವ್ರೆ, ನಿಮ್ಮ ಅಮ್ಮಂಗೆ ಮಾತು ಕೊಟ್ಟಿದ್ದೀನಿ ಅಂತ ಹೇಳ್ತಾವ್ರೆ ಅಂತ ಹೇಳಿದ್ರೆ ಇದ್ರಾಗ ಏನೋ ನಮ್ಮ ಮಾಮನೇ ಪಿಲನ್ ಮಾಡಿರೋದು ಅನ್ಕಂಡೆ ನಾನು. ನಮ್ಮ ಅತ್ತೆ ಹೇಳೋದು, ಹಾಂ ಹಳೆ ಚಿಕ್ಕ ಹುಡುಗಿನಾಗ ನಡೆದಿರೋ ಎಲ್ಲ ವಿಷಯನೂ ಹೇಳ್ತಾವಳೆ ಅಂತ ಹೇಳ್ಬಿಟ್ಟು ಹೆಂಗೆ ಹೇಳ್ತಾವಳಪ್ಪ ಅಂತ ನನಗೆ ಅರ್ಥ ಆಗಲಿಲ್ಲ. ಇವಾಗ ಸಂದಕ್ಕೆ ಅರ್ಥ ಆಯ್ತು ಕಣಮ್ಮ. ಹೆಂಗೂ ಇಲ್ಲ, ಏನು ಗೊತ್ತಾ, ಈ ಮನೆಯಾಳಿ ಅವಳೆಲ್ಲ ಕಿತ್ತೋದು ಮನೆಯಾಳಿಗೆ ನಮ್ಮ ಮಾವ ಎಲ್ಲ ಹೇಳ್ಕೊಟ್ಟವನಿ, ಹೆಂಗೆ ಮಾತಾಡಬೇಕು, ಏನೇನು ಹೇಳ್ಬೇಕು, ಹೆಂಗೆ ಹೆಂಗೆ ಇರಬೇಕು, ಏನೇನು ಮಾಡಬೇಕು ಅಂತ ನಮ್ಮ ಮಾವ ಪೂರ್ತಿ ಹೇಳ್ಕೊಟ್ಬಿಟ್ಟವನಿ. ಅದಕ್ಕೆ ನೆನೆಯ ಪೂರಾ ಪೂರನೂ ಹಾಂ ಅವಳು ಅದನ್ನೇ ನಾಟಕ ಆಡ್ಕೊಂಡು ಕುಂತವಳೆ ಕಂತ್ರಿ. ಅಮ್ಮ, ಈಗ ಗೊತ್ತಾಯ್ತಲ್ಲ ನಮ್ಮ ಮಾವನೇನಿಯ ಇದಕ್ಕೆಲ್ಲ ಸಹಾಯ ಮಾಡ್ತಿರೋದು ಸರ್ದು ಅಂತ ಹೇಳ್ಬಿಟ್ಟು ಹಾಂ ಸರಿಯಾಗಿ ಬುದ್ಧಿ ಕಲಿಸ್ಬೇಕಮ್ಮ. ಹ್ಞೂ ಕಣಮ್ಮಿ, ಯಾಕೋ ನಿಮ್ಮ ಮಾಮನೇನಿಯ ಸಪೋರ್ಟು ಅಂತ ಅನ್ನಿಸ್ತದೆ ನೋಡಿ. ಈ ಮನೆಗಿರಕ್ಕೆ ನನಗೇನೇ ಭಯವಾಯ್ತದೆ ಅಂಕಲ್, ಸ್ಯಾನೆ ಭಯ ಭಯ ಆಯ್ತದೆ ನನಗೆ. ಯಾಕೋ ಎಲ್ಲರೂ ಬಂದ್ಬಿಟ್ಟು ನಾನು ಬಂದಿರೋದಕ್ಕೆ ಗರಂ ಗರಂ ಆಗವ್ರೆ. ನಿಮ್ಮ ಮಗ ಒಂಥರ ಗರಂ ಆದರೆ ನಿಮ್ಮ ಸೊಸೆ ಇನ್ನೊಂಥರ ನನ್ನೇ ಗುರಾಯಿಸ್ತಿತ್ತಾಳೆ. ನಾನೇನೋ ದೊಡ್ಡದಾಗಿ ತೆಪ್ಪು ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹಿಂಗೇನೇ ಗುರಾಯಿಸ್ಬಿಟ್ಟು ಹಿಂಗೆ ನೋಡ್ತಾ ಇರ್ತಾಳೆ. ನಾನೇನೋ ಮಾಡ್ಬಿಟ್ಟಿದ್ದೀನಿ ಅಂಥ ಕೆಲಸ ಇಂಥ ಕೆಲಸ ಅಂತ ಹೇಳ್ಬಿಟ್ಟು. ನೋಡಿ, ಹೆಂಗನ ಮಾಡಿ ಆದಷ್ಟು ಬೇಗ ನಾನು ಮದುವೆ ಮಾಡಿಬಿಟ್ಟು ನಾನು ಇಷ್ಟಪಟ್ಟರೆ ಹುಡುಗನ ಜೊತೆ ನೀ ಮದುವೆ ಮಾಡ್ಬಿಟ್ಟು ಕಳಿಸ್ಬಿಡಿ, ಹೊಂಟೋಯ್ತೀನಿ ನಾನು. ಇಲ್ಲಿರೋಕ್ಕೆ ಭಯ ಆಯ್ತದೆ. ನೀವೇನೋ ನನ್ನ ಜೀವನ ಸೆಟ್ಲು ಮಾಡಿಸ್ತೀನಿ ಅಂತೇಳಿ ಕರ್ಕೊಂಬಂದಿರೋದಕ್ಕೆ ಬಂದೆ, ಇಲ್ಲ ಅಂತೇಳಿದ್ರೆ ನಾನು ಬರ್ತಾ ಇರಲಿಲ್ಲ. ನಿಮ್ಮ ಮನೆಯಾಗ ಎಲ್ಲರೂ ಅಮಾಯಕರು ಅಂತ ಅಂದ್ಕೊಂಡಿದ್ದೆ, ಆದರೆ ನಿಮ್ಮ ಸೊಸೆ ಅವಳಲ್ಲ ಭಾಳ ಕ್ರಿಮಿನಲ್. ಅವಳಂತೂ ಎಲ್ಲ ಥರನೂ ಯೋಚನೆ ಮಾಡಿ ಎಲ್ಲನೂ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲನೂ ಪಿಲಾನ್ ಮಾಡ್ತಾಳೆ. ಸರಿ ಇಲ್ಲ ಅಂಕಲ್, ಆದಷ್ಟು ಬೇಗ ನನ್ನ ಈ ಮನೆಯಿಂದ ಮದುವೆ ಮಾಡಿ ಕಳಿಸ್ಬಿಡಿ, ಬರೋ ಇಷ್ಟನ ಬರ್ತದೆ. ನಿಮಗೆ ನಮ್ಮ ಅಮ್ಮನ ಮೇಲೆ ಇಟ್ಕೊಂಡಿರೋ ಪಿರುತಿಗೆ ಭಾಳ thanks uncle. ನಿಮ್ಮಿಂದ ನನಗೆ ಭಾಳ ನನಗೆ ಸಹಾಯ ಆಯ್ತೈತೆ.
ಬೇಗ ಕಳಿಸ್ಬಿಡಿ ನನ್ನ ಮನೆಯಿಂದ, ಇರಕ್ಕೆ ಭಯ ಆಯ್ತದಿಲ್ಲಿ.
ಅಯ್ಯೋ, ನೀನೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಮ್ಮ, ನಾನೆಲ್ಲ ನೋಡ್ಕೊಂತೀನಿ ಸರಿನಾ? ಸರಿ, ನಾಳೆ ನಿಮ್ಮ ಅಮ್ಮನ್ನ ಮಾತಾಡ್ಸ್ಕೊಂಬಿಟ್ಟು ಬರಕ್ಕೆ ಹೋಗೋಣ. ನಿಮ್ಮ ಅಮ್ಮ ಹೇಳ್ತಾ ಇದ್ಲು, ನನ್ನ ಮಗಳನ್ನ ನೋಡಬೇಕು, ಕರ್ಕೊಬಿಟ್ಟು ಬನ್ನಿ ಕರ್ಕೊಬಿಟ್ಟು ಬನ್ನಿ ಅಂತ. ನಾಳೆ ಹೋಗೋಣ ಸರಿನಾ? ಬೆಳಿಗ್ಗೆ ನೀನು ರೆಡಿ ಆಗು. ನಾನೇನ ಕೇಳಿದ್ರೆ ನಾನೇನು ಹೇಳ್ತೀನಿ ಅಂದರೆ, ಇಲ್ಲ ಇವಳನ್ನ ಸುಮ್ಮನೆನಿಯ ಶಾಪಿಂಗು ಕರ್ಕೊಂಡು ಹೋಗ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತೀನಿ. ನೀನು ಸರಿ ಅಮ್ಮ ಹೋಗ್ಬಿಟ್ಟು ಬರ್ತೀನಿ ಅಪ್ಪನ ಜೊತೆ ಅಂತ ಹೇಳ್ಬಿಟ್ಟು ಹೇಳು. ನಾನು ಇವನ್ನ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಅಮ್ಮ ನೋಡ್ಬೇಕಂತೆ, ಮಾತಾಡ್ಸ್ಕೊಂಡು ಹಂಗೆ ನೀನಿಯ ಬಂದ್ಬಿಡೋಣ ಸರಿನಾ? ಹ್ಞೂ, ಬೆಳಿಗ್ಗೆ ನೀ ರೆಡಿಯಾಗು. ಹ್ಞೂ, ತಿರ್ಗಾ ಆಮೇಕಿಂದ ಹೇಳಲಿಲ್ಲ ಮಾಡಲಿಲ್ಲ ಅಂತ ಅನ್ಕೋಬೇಡ.
ಸರಿ ಸರಿ ಆಯಿತು, ಹಾಗೇನೇ ಆಯಿತು ಬಿಡಿ. ಹ್ಞೂ, ನೀವು ಹೇಳ್ದಂಗೇನೆ ಆಯಿತು. ಅದಲ್ಲ, ಅದೇನು ಅಂದರೆ ಅದು ಅದು ನಾಳೆ ನಮ್ಮ ಅಮ್ಮಂಗೆ ನನ್ನ ಲವ್ ವಿಷಯನೂ ಹೇಳ್ಬಿಡಿ.
ಅದನ್ನೆಲ್ಲ ಹೇಳ್ತೀನಿ. ನಾನು ಎಂಟ್ರ ಜೊತೆ ಹೋಗ್ಬಿಟ್ಟು ಒಡವೆ ಎಲ್ಲ ನನಗೆ ಮಾಡ್ಸಾಕ್ಬಿಟ್ಟು ಬಂದಲ್ಲ, ಆ ಒಡವೆ ಎಲ್ಲ ಆದಷ್ಟು ಬೇಗ ಮಾಡಿಸ್ಕೊಂಡು ಎಲ್ಲ ತಗೊಂಬಿಟ್ಟು ಬಾ. ಎಲ್ಲ ದುಡ್ಡು ಅವಳ ಹತ್ರನೇ ಐತೆ. ಏನೇನು ಒಡವೆ ಬೇಕೋ ಬಟ್ಟೆ ಬೇಕೋ ಎಲ್ಲ ಕೊಡಿಸ್ಕೊಬಿಡು ಸರಿನಾ? ಬೇಕಾದ್ರೆ ಒಂದು ಎಕರೆ ಜಮೀನು ಮಾರ್ಬಿಡೋಣ, ಮಾರ್ಬಿಟ್ಟಾದ್ರೂ ಪರವಾಗಿಲ್ಲ. ನಿಂಗೆ ಹೆಂಗೆ ಹೆಂಗೆ ಬೇಕೋ ಎಲ್ಲ ಸೆಟ್ಲು ಮಾಡ್ಬಿಡ್ತೀನಿ ನಾನು. ಹ್ಞೂ, ಏನು ಚಿಂತೆ ಮಾಡೋಕೆ ಹೋಗ್ಬೇಡ. ನಿಮ್ಮ ಅಮ್ಮಂಗೂ ನಾಳೆಗೆ ಧೈರ್ಯ ಹೇಳು, ಎಲ್ಲ ಸಂದಾಕೈತೆ ಮನೆ ಕಡೆ ಅಂತ ಹೇಳ್ಬಿಟ್ಟು. ನೋಡು, ಈ ವಿಷಯನ ಪದೇ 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 ನಾನು ಕರೆದು ಮಾತಾಡೋದು ಬೇಡ. ಹ್ಞೂ, ನನ್ನ ಸೊಸೆ ಬೋಲ್ ಕಿಲಾಡಿ, ಬೇಕಾದ್ರೆ ಮನೆ ತುಂಬ CC camera ನೀನು ಇಕ್ಬಿಟ್ಟಿರ್ತಾಳೆ ಅಂತ ಕಿಲಾಡಿ ಅವಳು.
ಇಲ್ಲಪ್ಪ ಇಲ್ಲಪ್ಪ, ನಾನು ಹಂಗೆಲ್ಲ ಅಂದರೆ ಏನು ಮಾತಾಡೋಕ್ಕಿಲ್ಲ, ಸುಮ್ಮನೆ. ಹ್ಞೂ, ಬಂದಿದ್ಲಲ್ಲ ಅಮ್ಮ ಹೆಂಗೆ ಸಿಕ್ಕರಂಗೆ ಎಗರಾಡ್ತಿದ್ಲಲ್ಲ, ಅದಕ್ಕೆ ನಿಮ್ಮನ್ನು ಕರೆದೆ ಅಷ್ಟೇನಿಯ ಮಾತಾಡೋಣ ಅಂತ ಹೇಳ್ಬಿಟ್ಟು. ಈಗ ಸರಿ, ನೀವೇನು ಮಾತಾಡಬೇಡಿ ಅಂತ ಹೇಳಿದ್ರಲ್ಲ, ಇನ್ನು ಅವ್ರು ಏನು ಮಾತಾಡಿದ್ರು ಯಾರು ಬಂದು ಏನು ಕಿರ್ಚಾಡಿದ್ರು ನಾನೇನು ಮಾತಾಡೋಕ್ಕಿಲ್ಲ ಸರಿನಾ? ಸರಿ, ನಾಳೆ ಬೆಳಿಗ್ಗೆ ನಾನು ನಮ್ಮ ಅಮ್ಮನ ನೋಡೋಕ್ಕೆ ಅಂತ ಬರ್ತೀನಿ. ನನಗೂ ಆಸೆ ಆಗ್ತೈತೆ, ನಮ್ಮ ಅಮ್ಮನ ನೋಡಲೇಬೇಕು ಅಂತ ಆಸೆ ಆಗ್ತೈತೆ, ಬರ್ತೀನಿ, ಹೋಗೋಣ ಬುಡಿ.
ಸರಿ ಸರಿ ಬಾ, ಸುಮ್ಮನೆ ನೀಯ ಇನ್ನು ಇಲ್ಲಿ ಶಾನೆ ಹೊತ್ತು ನಿಂತ್ಕೊಂಡು ಮಾತಾಡೋದು ಬೇಡ. ಹ್ಞೂ, ಯಾರನ್ನ ಕೇಳಿಸ್ಕೊಂಡು ಗಿಳಿಸ್ಕೊಂಡ್ರೆ ಕಷ್ಟ ಆಯ್ತದೆ. ಅಮ್ಮ ನನ್ನ ಹೆಂಡ್ತಿಗೆ ಏನಾದ್ರೂ ನಾನೇ ಈ ಪಿಲಾನ್ ಮಾಡಿ ನೀನು ಕರ್ಕೊಂಬಿಟ್ಟು ಬಂದಿರೋದು ಅಂತ ಗೊತ್ತಾಗ್ಬಿಟ್ರಂತೂ ಚಚ್ಚಿ ಚಟ್ನಿ ಮಾಡಿ ವರ್ಷ ಎದ್ದೊಳ್ಬಾರ್ದು ನಾನು, ಹಂಗೆ ಮಾಡಿ ಮುಗಿಸ್ಬಿಡ್ತಾಳೆ ನನ್ನ ಕಥೆಯ. ನೋಡು, ಈ ವಿಷಯನ ಇಲ್ಲಿಗೆನೇ ಬಿಟ್ಬಿಡು. ಆದಷ್ಟು ಬೇಗ ನೀನು ಕಳ್ಸಿದ್ರೆ ನನಗೂ ಸಮಾಧಾನ ಆಗೋದು ಸರಿನಾ? ಬಾಬಾ ಹೋಗನ್ ಬಾ, ಶಾನೆ ಮಾತಾಡಬೇಡ ಎಲ್ಲೂ.
ಹ್ಞೂ, ನಡೀರಿ ಹೋಗೋಣ. ಅಯ್ಯೋ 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 ಅಯ್ಯೋ, ಮನೆಯಾಳ್ ನನ್ನ ಮಗನೇ, ನನ್ನ ಗಂಡನೇ ಸರಿ ಇಲ್ಲ, 420 ಅಂದರೆ ಇವ್ನು ಇನ್ನೂ ಸರಿ ಇಲ್ವಲ್ಲ ಮಗಳೇ. ಯಾರೋ ಲವ್ವರು ಮಗಳು ಅನ್ನಿಸ್ತದೆ, ಕರ್ಕೊಂಬಿಟ್ಟು ಬಂದು ಮನೆಗೆ ಇಕ್ಕೊಂಡು ಸಾಕ್ತಾ ಇರೋದು ನೋಡು. ಕಂತ್ರಿ ನನ್ನ ಮಗ, ಲೋಪರ್ ನನ್ನ ಮಗ, ಕನಸುಗಾರ ಪಿಕ್ಚರಾಗೆ ಪ್ರೇಮನ ಕರ್ಕೊಂಬಿಟ್ಟು ಬಂದು ಹಂಗೆ ಮನೆಗೆ ಇಕ್ಕೊಂಡಿರ್ತಾನಲ್ಲ, ಹಂಗೆ ಇವ್ನು ಕರ್ಕೊಂಬಿಟ್ಟು ಬಂದು ಮನೆಗೆ ಇಕ್ಕೊಂಡವನೇ. ಕಂತ್ರಿ ನನ್ನ ಮಗ ಸರಿ ಇಲ್ಲ ಅಂತ ಅನ್ನಿಸ್ತದೆ. ನಿಮ್ಮ ಮಾವನೇ ಎಲ್ಲ 420 ಕೆಲಸನವೇ ಮಾಡ್ತಾ ಇರೋದು ನೋಡು ಹೆಂಗೆ ಅಂತ ಹೇಳ್ಬಿಟ್ಟು. ಯಪ್ಪ, ಹಿಂಗೆಲ್ಲನೂ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿರ್ಲಿಲ್ಲ ಬಿಡು. ಅಮ್ಮ, ನಮ್ಮ ಮಾವ ಇಂಥ ಕೆಲಸ ಮಾಡ್ತಾನೆ ಅಂತ ನಾನು ಕನ್ಸು ಮನ್ಸಾಗೂ ಅನ್ಕೊಂಡಿರ್ಲಿಲ್ಲಮ್ಮ. ಇಂಥ ಕೆಲಸ ನಮ್ಮ ಮಾಮ ಮಾಡೋದು, ಯಪ್ಪ ದೇವ್ರೆ, ಲೆಕ್ಕ ಹಾಕು. ಹಾಂ ಯಪ್ಪ, ಅಮ್ಮ, ನಮ್ಮ ಮಾವಂದನ್ನ ಬಂಡವಾಳನ ಬಯಲು ಮಾಡ್ತೀನಿ ಕಣಮ್ಮ. ನಾಳೆ ಅತ್ತೆ ನಿನಗೆ ಕರ್ಕೊಂಡು ಹೋಗ್ಬಿಡೋಣ ಅಂತ ಅನ್ನಿಸ್ತೈತೆ. ಇವರು ಮಗಳನ್ನ ಅದೇನದು ಮಗಳನ್ನ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ನಾಳೆ ಅದೇನೋ ಈ ಕರ್ಕೊಂಡು ಹೋಗ್ತಾರಲ್ಲ, ಅವಾಗ ಅತ್ತೆನೂ ಕರ್ಕೊಂಡು ಹೋಗ್ಬಿಡ್ತೀನಿ ನಾನು. ಕರ್ಕೊಂಡು ಹೋಗ್ಬಿಟ್ಟು ಅತ್ತೆ ಮುಂದೆ ಎಲ್ಲನೂ ಈ ಅಪ್ಪನ ಬಂಡವಾಳ ಬಯಲು ಮಾಡ್ತೀನಿ ಕಣಮ್ಮ. ಇಲ್ಲ ಅಂದರೆ ಆಸ್ತಿ, ಒಡವೆ, ದುಡ್ಡು ಎಲ್ಲ ಗೋವಿಂದ. ನಾನು ತಿನ್ನಂಗಲ್ಲ, ನಮ್ಮ ಅತ್ತೆ ತಿನ್ನಂಗಲ್ಲ, ಯಾರಿಗೋ ಕಂಡರು ಹೊಂಟೋಯ್ತದೆ. ಒಳ್ಳೆ ಕೆಲಸ ಮಾಡ್ತಿದ್ಯಾ, ಮಾಡು. ಕರ್ಕೊಂಡೋಗು, ಬಿಡ್ಬೇಡ ನಿಮ್ಮ ಅತ್ತೆನ, ಬಲವಂತ ಮಾಡೋಣ, ಕರ್ಕೊಂಡೋಗು. ಇವರು ಗೊತ್ತಾಗ್ದಿದ್ದಂಗೆ ಹೋಗು. ನೀವು ಹೋಗೋ ವಿಷಯ ಏನಾರ ಗೊತ್ತಾಗ್ಬಿಡ್ತು ಅಂದರೆ ನಿಮ್ಮ ಮಾವಂಗೆ ಹಂಗೆ ಪ್ಲೇಟ್ ಚೇಂಜ್ ಮಾಡ್ಬಿಡ್ತಾನೆ, ಸರಿನಾ? ಗೊತ್ತಾಗ್ದಿದ್ದಂಗೆ ಹೋಗ್ಬೇಕು, ಗೊತ್ತಾಗ್ದಿದ್ದಂಗೆ ಸರಿಯಾಗಿ ಇವಳು ಮಗಳಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಡ್ಬೇಕು. ಸದ್ಯ ಈಗ ನನಗೆ ಸಮಾಧಾನ ಆಯಿತು, ಆಸ್ತಿ ಪಾಸ್ತಿ ಎಲ್ಲ ಏನು ಹೋಗಕ್ಕಿಲ್ವಲ್ಲ ಅಂತ ಹೇಳ್ಬಿಟ್ಟು. ಸದ್ಯ ಬಿಡು ಮಗಳೇ, ಆಸ್ತಿ ಹೋಗಲ್ವಲ್ಲ, ಸಮಾಧಾನ ಆಯಿತು. ಬಾ ಹೋಗೋಣ. ಲೋಕಂತ್ರಿ ಮಾವ, ನಿಂಗೈತೆ ನಾಳಿಕೆ ಮಾರಿ ಹಬ್ಬ, ನೋಡ್ತಾ ಇರು ಹೆಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸರಿಯಾಗಿ ಮಾಡ್ತೀನಿ ನಿನ್ಗಂತೂ. ಅಷ್ಟು ಇಷ್ಟ ಅಲ್ಲ ನಿನಗೆ ಐತೆ, ನನಗೆ ಮೋಸ ಮಾಡಕ್ ಹೊಂಟಿದ್ದೀಗಲ್ವ ಮಾವ? ಅಬ್ಬಬ್ಬಬ್ಬ, ಭಾಳ ಕಿಲಾಡಿ ನೀವಂತೂ. ನೋಡ್ಕತೀನಿ ನೋಡ್ಕತೀನಿ, ನನಗೆ ಏನು ಮಾಡಬೇಕು ಅಂತ ಸಂದಾಗಿ ಗೊತ್ತು. ಕಳ್ಳ ತಾನಾಗೇ ಬಂದು ನಮ್ಮ ಬಲೆಗೆ ಬಿದ್ದ ಅನ್ನಂಗಾಯ್ತು.